ನಮಸ್ಕಾರ, ನೀವು ನೋಡ್ತಿದ್ದೀರಾ ಶ್ರೀ Marikamba Digital TV. ನಾನು ಭರತ್ ಕೊಠಾರಿ. ನಗರ ವ್ಯಾಪ್ತಿಯ ಕೊಳಚೆ ನೀರು ಶುದ್ಧೀಕರಣವಾಗದೆ ನೇರವಾಗಿ ನಗರದಂಚಿನ ಗ್ರಾಮಗಳ ಜಲಮೂಲವನ್ನ ಸೇರ್ತಾ ಇದೆ. ಇದರಿಂದ ಆ ಭಾಗಗಳಲ್ಲಿ ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ಈ ಕುರಿತಂತೆ ಒಂದು ರಿಪೋರ್ಟ್ ಇಲ್ಲಿದೆ. ನಗರದ ಯಲ್ಲಾಪುರ ರಸ್ತೆ ಭಾಗದ ನೀರು ನೈಸರ್ಗಿಕವಾಗಿ ಕರಿಗುಂಡಿ ಭಾಗಕ್ಕೆ ಹರಿಯುತ್ತಿತ್ತು. ಕಾರಣಾಂತರಗಳಿಂದ ನೀರು ಹರಿಯುವ ಮಾರ್ಗವನ್ನು ಬದಲಾಯಿಸಿ ವಿದ್ಯಾನಗರ, ವಿಶಾಲ್ ನಗರ, ಮರಾಠಿಕೊಪ್ಪ, ಕುಂಬ್ರಿತಗ್ಗು ಮೂಲಕ ಪುಟ್ಟನಮನೆಯ ಕೃಷಿ ಭೂಮಿಗೆ ಹರಿಸುತ್ತಿರುವುದರಿಂದ ಆ ಭಾಗದ ತೆರೆದ ಬಾವಿಗಳ ನೀರು ಮಲಿನವಾಗಿ ಕುಡಿಯಲು ಬಾರದಂತಾಗಿದೆ. ಜಲಮೂಲಗಳಿಗೆ ಕೊಳಚೆ ನೀರು ಸೇರುತ್ತಿದೆ. ಅಲ್ಲಿನ ನಿವಾಸಿಗಳಿಗೆ ರೋಗದ ಭಯ ಕಾಡುತ್ತಿದ್ದು, ನಗರ ಪ್ರದೇಶದ ಕೊಳಚೆ ನೀರು ತೋಟ, ಗದ್ದೆ, ಹಳ್ಳಕ್ಕೆ ಸೇರಿ ಶುದ್ಧ ನೀರಿಗೆ ಕೊಳಚೆ ನೀರು ಸೇರಿ ತೀವ್ರ ಸಮಸ್ಯೆ ಎದುರಾಗಿದೆ. ನಗರಸಭೆ ವ್ಯಾಪ್ತಿಯಲ್ಲಿ ಸುಮಾರು 80ರಿಂದ 90 ಸಾವಿರ ಜನಸಂಖ್ಯೆ ಇದ್ದು, ದಿನನಿತ್ಯ 20ರಿಂದ 30 ಸಾವಿರ ಲೀಟರ್ ನೀರು ತ್ಯಾಜ್ಯ ನೀರಾಗಿ ಚರಂಡಿ ಸೇರುತ್ತದೆ. ಮನೆ ಬಳಕೆ, ಶೌಚಾಲಯ, ಮೂತ್ರಾಲಯ ಬಳಕೆ, ಆಸ್ಪತ್ರೆಯಿಂದ ಬಿಡುವ ತ್ಯಾಜ್ಯವೂ ಸೇರುತ್ತದೆ. ಗಟಾರದಲ್ಲಿ ಬಿಸಾಡಿದ ಪ್ಲಾಸ್ಟಿಕ್ ತ್ಯಾಜ್ಯಗಳು, ರಾಸಾಯನಿಕ ವಸ್ತುಗಳು ನೀರಿನ ಮೂಲಕ ಹರಿದು ಗ್ರಾಮೀಣ ಭಾಗದ ಜಲಮೂಲಗಳನ್ನು ಸೇರುತ್ತಿವೆ. ಪೌರಾಡಳಿತ ಹಾಗೂ ನ್ಯಾಯಾಲಯವು ನಗರ ವ್ಯಾಪ್ತಿಯ ತ್ಯಾಜ್ಯ ನೀರನ್ನು ಶುದ್ಧೀಕರಣ ಮಾಡದೆ ಗ್ರಾಮೀಣ ಭಾಗದ ಶುದ್ಧ ನೀರಿಗೆ ಸೇರಿಸಬಾರದು ಎಂಬ ಆದೇಶ ಮಾಡಿದೆ. ಆದರೆ ಶಿರಸಿ ನಗರಸಭೆಯ ದಿವ್ಯ ನಿರ್ಲಕ್ಷ್ಯದಿಂದ ನಗರದಂಚಿನ ಪ್ರದೇಶಗಳ ಜಲಮೂಲಗಳನ್ನು ಸೇರಿ ಸಾಂಕ್ರಾಮಿಕ ರೋಗಗಳ ಉತ್ಪತ್ತಿಯ ತಾಣಗಳಾಗಿದೆ. ಅದೇ ಜಲಮೂಲಗಳನ್ನು ಅವಲಂಬಿಸಿದ ಗ್ರಾಮಸ್ಥರು ನಗರಸಭೆಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಯಲ್ಲಾಪುರ ರಸ್ತೆ, ಪ್ರಗತಿ ನಗರ ಭಾಗಗಳ ನೀರು ಕರಿಗುಂಡಿ ಭಾಗದ ಮೂಲಕ ಹರಿಯುತ್ತಿತ್ತು. 2022ರಲ್ಲಿ ಚರಂಡಿಯನ್ನು ಅವೈಜ್ಞಾನಿಕವಾಗಿ ನಿರ್ಮಿಸಿ ನೀರು ಹರಿಯುವ ಮಾರ್ಗವನ್ನು ತಿರುವು ಮಾಡಿ ಲಯನ್ಸ್ ನಗರ, ಮರಾಠಿಕೊಪ್ಪ, ಪುಟ್ಟನಮನೆ ಭಾಗಕ್ಕೆ ಬಿಟ್ಟಿರುವುದರಿಂದ ಕೊಳಚೆ ನೀರು ಸಂಪೂರ್ಣ ಗದ್ದೆ ತೋಟಗಳನ್ನು ಆವರಿಸಿಕೊಳ್ಳುತ್ತಿರುವುದರಿಂದ ದಿನನಿತ್ಯ ಸಮಸ್ಯೆ ಎದುರಿಸುವಂತಾಗಿದೆ.
2024ನೇ ಇಸ್ವಿ ಆಗಸ್ಟ್ 17ನೇ ತಾರೀಕಿನ ದಿವಸ 4 ಗಂಟೆಗೆ ಬಿದ್ದ ಮಳೆಯಲ್ಲಿ ನೀರು ಉಕ್ಕಿ, ಹಳ್ಳದ ನೀರು ಉಕ್ಕಿ ತೋಟದ ಏರಿ ಮೇಲಿಂದ ಸೀದಾ ಏರಿಗೆ ಹಾನಿ ಮಾಡಿ ತೋಟಕ್ಕೆ ಹೋಗಿದ್ದ ದೃಶ್ಯ. ಲಕ್ಷಗಟ್ಟಲೆ ರೂಪಾಯಿಯನ್ನು ಏರಿ ಹಾನಿ ಮಾಡಿದೆ.
ಮುಂಚಿಂದ ಸಾಮಾನ್ಯ ಮಳೆ ಇದ್ದರೂ ಆ ಪ್ಯಾಟೆದಕ್ಕೂ ಬೇರೆ ತಿರ್ಸಿಬಿಟ್ಟಿದ್ರಿಂದ ಇಲ್ಲಿ ತಿರ್ಸಿಬಿಟ್ಟಿದ್ರೆ ಸಾಮಾನ್ಯ
ಈಗ ಮುಂಚಿನ ಡಬ್ಬಲ್ ನೀರು ಬರ್ತಾ ಇದೆ.
ಬರ್ತದೆ,
ಡಬ್ಬಲ್ ಅದಕ್ಕೂ ಜಾಸ್ತಿನೇ ಬರ್ತದೆ.
ಅದೇ ಬಿಡ್ತಾ ಇದಕ್ಕೆ ಮತ್ತೆ ಅದೇ ಕಿತ್ತು ಹಾರೋಗೋದು.
ನಗರ ವ್ಯಾಪ್ತಿಯ ಮನೆಗಳ ಕೊಳಚೆ ನೀರು ಚರಂಡಿ ಮೂಲಕ ಶುದ್ಧೀಕರಣ ಘಟಕ ಸೇರಿ ಶುದ್ಧೀಕರಣ ಮಾಡಿ ಹೊರಗಡೆ ಬಿಡಬೇಕೆಂಬ ಆದೇಶವಿದ್ದರೂ ಅದನ್ನ ಗಾಳಿಗೆ ತೂರಿದ್ದಾರೆ. kolache niru ಮರಾಠಿಕೊಪ್ಪ, ಪುಟ್ಟನಮನೆ, ಹಾರೇಪಾಲ್, ಅಂದಳ್ಳಿ ಗ್ರಾಮದ ಮೂಲಕ ಶಾಲ್ಮಲಾ ನದಿ ಸೇರುತ್ತಿದೆ. ಶುದ್ಧ ನೀರಿಗೆ kolache niru ಅಲ್ಲಿನ ವಾತಾವರಣವನ್ನ ಮಲಿನ ಮಾಡುತ್ತಿದೆ. ಜನಪ್ರತಿನಿಧಿಗಳು ಹಾಗೂ ಹಿರಿಯ ಅಧಿಕಾರಿಗಳು ಇತ್ತ ಗಮನಿಸಿ ಈ ಭಾಗದ ಜನರಿಗೆ ನೆಮ್ಮದಿಯ ಜೀವನ ನಡೆಸಲು ದಾರಿ ಮಾಡಿಕೊಡಬೇಕೆಂದು ಪುಟ್ಟನಮನೆ ನಿವಾಸಿ ವಿಶ್ವನಾಥ್ ಹೆಗಡೆ ವಿನಂತಿಸಿಕೊಂಡಿದ್ದಾರೆ.
ಪುಟ್ಟನಮನೆ ಗ್ರಾಮ ಸರ್ವೆ ನಂಬರ್ 114 ಅಲ್ಲಿರುವಂಥ ಹಳ್ಳಕ್ಕೆ, ಶುದ್ಧ ನೀರಿರುವ ಹಳ್ಳಕ್ಕೆ ಶಿರಸಿ ನಗರಸಭೆ ವ್ಯಾಪ್ತಿ ಮರಾಠಿಕೊಪ್ಪದ ಮೇಲಿಂದ ಬರುವ ನೀರು ಮತ್ತು ಸಂತಿ kolache niru, ಘನತ್ಯಾಜ್ಯ ವಸ್ತು ಮತ್ತು ದ್ರವತ್ಯಾಜ್ಯ ಎರಡನ್ನೂ ತಗೊಬಂದು ಹೆಚ್ಚಿನ ಪ್ರದೇಶದ ನೀರು ಬಂದಿದ್ದರಿಂದ ವಿದ್ಯಾನಗರ ಕ್ರಾಸ್ನಲ್ಲಿ ಪೂರ್ವ ದಿಕ್ಕಿಗೆ ಹೋಗುವಂಥ ನೀರನ್ನು ಪಶ್ಚಿಮ ದಿಕ್ಕಿಗೆ ವಿದ್ಯಾನಗರದ ಮೇಲಿಂದ ನವನಗರ ಮರಾಠಿಕೊಪ್ಪದ ಮೇಲಿಂದ ತಂದು ಬಿಟ್ಟಿದ್ದರಿಂದ ಹೆಚ್ಚಿನ ನೀರು ಬಂದಿದ್ದರಿಂದ ಸಾಮಾನ್ಯ ಮಳೆ ಬಂದರೂ ಸಹ ಉಕ್ಕಿ ನೋಡಿ ಹಳ್ಳ ಉಕ್ಕಿ ಹರಿದದ್ದು, ಹರಿದು ತೋಟದ ದಿಕ್ಕಿಗೆ ಹೋಗಿದ್ದು, ಏರಿಗೆ ಹೊಡೆತ ಕೊಟ್ಟಿದ್ದು ಇದೆ.
ನಗರದ kolache niru ಶುದ್ಧೀಕರಣವಾಗದೆ ಹೊರಹೋಗುತ್ತಿರುವುದರಿಂದ ಈ ಭಾಗದ ಗ್ರಾಮಗಳು ದುರ್ವಾಸನೆಯಿಂದ ಕೂಡಿರುತ್ತವೆ. ಮಳೆಗಾಲದಲ್ಲಿ ಚರಂಡಿಯಲ್ಲಿ ನೀರು ಉಕ್ಕಿ ಹರಿದು ಕೃಷಿ ಭೂಮಿಗಳನ್ನು ಸೇರುತ್ತಿರುವುದರಿಂದ ಕೃಷಿ ಚಟುವಟಿಕೆಗಳನ್ನು ನಡೆಸಲಾಗದಂತಹ ಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯಾನಗರ, ವಿಶಾಲನಗರ ಭಾಗಗಳಲ್ಲಿ ಪ್ರತಿ ಮನೆಯಲ್ಲಿಯೂ ತೆರೆದ ಬಾವಿಗಳಿದ್ದು, ಕಳೆದ 4 ವರ್ಷಗಳ ಹಿಂದೆ ಬಾವಿಯ ನೀರನ್ನು ಬಳಕೆ ಮಾಡುತ್ತಿದ್ದರು. ಅವೈಜ್ಞಾನಿಕವಾಗಿ ಚರಂಡಿ ತಿರುವು ಮಾಡಿ ಈ ಭಾಗಕ್ಕೆ kolache niru ಹರಿಯುವಂತೆ ಮಾಡಿರುವುದರಿಂದ ಬಾವಿಗಳೆಲ್ಲವೂ ಕಲುಷಿತವಾಗಿದೆ. ಚರಂಡಿಯಿಂದ 90ರಿಂದ 100 ಮೀಟರ್ ದೂರದಲ್ಲಿರುವ ಬಾವಿಗಳಿಗೆ kolache niru ಸೇರುತ್ತಿರುವುದರಿಂದ ನೀರು ಬಳಕೆ ಮಾಡಲಾಗದೆ ಅನಿವಾರ್ಯವಾಗಿ ನಗರಸಭೆಯ ನೀರನ್ನು ಬಳಕೆ ಮಾಡುವ ಸ್ಥಿತಿ ಬಂದೊದಗಿದೆ. ಈ ಭಾಗದ ಹಲವು ವರ್ಷದ ಬೇಡಿಕೆಯನ್ನ ಶಾಶ್ವತವಾಗಿ ಬಗೆಹರಿಸಲು ಅಧಿಕಾರಿಗಳು ಪ್ರಯತ್ನಿಸಬೇಕು ಎಂಬ ಕೂಗು ಕೇಳಿಬರುತ್ತಿದೆ. ನಗರದ kolache niru ಕೃಷಿ ಭೂಮಿಯನ್ನ ಸೇರುತ್ತಿರುವುದರಿಂದ ಕೃಷಿ ಚಟುವಟಿಕೆಗೆ ಕಾರ್ಮಿಕರು ಬರುತ್ತಿಲ್ಲ. ಒಂದೊಮ್ಮೆ ಧೈರ್ಯ ಮಾಡಿ ಕೆಲಸಕ್ಕೆ ಕೈ ಹಾಕಿದರೆ ಮೈಕೈ ತುರಿಕೆ, ಚರ್ಮರೋಗ, ಸಾಂಕ್ರಾಮಿಕ ರೋಗದ ಭಯ ಕಾಡುತ್ತಿದೆ. ಸೊಳ್ಳೆಗಳ ಕಾಟದಿಂದ, ರೋಗಗಳಿಂದ ಆಸ್ಪತ್ರೆಗೆ ಸೇರುವ ಸ್ಥಿತಿ ಇದೆ. ಪುಟ್ಟನಮನೆ, ಕುಮ್ರಿತಗ್ಗು, ಹಾರೇಪಾಲ್ ಗ್ರಾಮದ ಜನರು ಮನೆಯೊಳಗೂ ಮೂಗು ಮುಚ್ಚಿಕೊಂಡು ಕುಳಿತುಕೊಳ್ಳುವ ಸ್ಥಿತಿ ಎದುರಾಗಿದೆ. ಇಷ್ಟೆಲ್ಲ ಅವಾಂತರ ಕಳೆದ 4-5 ವರ್ಷಗಳಿಂದ ನಡೆಯುತ್ತಿದ್ದರೂ ಅದನ್ನ ನಿವಾರಿಸುವ ಕುರಿತು ಯಾರೂ ಸಹ ಇತ್ತ ಗಮನಹರಿಸುತ್ತಿಲ್ಲ ಎಂದು ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಕುಡಿಲಿಕ್ಕೆ ಒಂದು ಬಾಟ್ಲಿ
ಅವರ ರೂಮ ಈಗ
ಹಾಂ
ಅವಾಗ ನಾವು ಇರ್ತಿದ್ದೆ ಒಂದೊಂದೂವರೆ ವರ್ಷ ಆಯ್ತು ಇದೇ ಬಾವಿ ನೀರೆಲ್ಲ ಕುಡ್ದು.
ಮತ್ತೆ ಅದು ಬಾಕಿ ಹೇಳೋ ಕೆಲಸನೇ ಇಲ್ಲ.
ಇಲ್ಲ ಇಲ್ಲ, ಈ ಬಾವಿ ನೀರು ಕುಡ್ದು.
ಅಲ್ಲ, ಇದು ಈ ಕುಡಿಯಲ್ಲ ಗೊತ್ತಿಲ್ಲ ಈಗ ಅದು ಬಿಟ್ಟು.